Hi, this is Manu Poojary. ಇವತ್ತು ನಮ್ಮ ಮನೆಗೆ ಹೊಸ್ದಲ್ಲ ಹೊಂಬುಕ್ ಬನ್ನಿ. ಹೊಸ್ತಂತೇಳಿ ಹೇಳಿದ್ರೆ ಅದು ಕದ್ರಕಟ್ಟು ಶಾಸ್ತ್ರ. ಸೊ ಕದ್ರಕಟ್ಟು ಶಾಸ್ತ್ರದಲ್ಲಿ ಕೆಲವೊಂದೊಂದು ಸ್ವಲ್ಪ ಪರ್ಟಿಕ್ಯುಲರ್ ಆದ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ. ಸೊ ಇದು ಶಾಂತ ಅಂದೇಳಿ, ಇದು ನಮ್ಮದು ತೆಂಗಿನ ಗರಿ ಹೆಂಗೆ ಮಾಡೋದು. ಅದಾದ್ರ ಜೊತೆಗೆ ನಮ್ಮ ಕೆಲಸದವನು ಆಲ್ರೆಡಿ ಸುವರ್ಣಗಡ್ಡೆ ಹೈಡಿ ಇಟ್ಟಿದ್ದ. ಸೊ ಅದನ್ನೊಂದು ಕಂಡ್ಕಂಡು ಈಗ ಕದ್ರಕಟ್ಟಿಗೆ ಎಂತೆಲ್ಲ ಬೇಕಂದೇಳಿ ಇವ್ರು ಹೇಳ್ತಾರೆ ಕೇಳಿ.
ಹಸಿರು ಸೊಪ್ಪು, ಆಮೇಲೆ ಕವಲ್ ಕತ್ತಿ,
ಹಾಂ ಹಾಂ
ಆಮೇಲೆ ಕವಲ್ ಕತ್ತಿ ಆಯ್ತಲ್ಲ, ಕದ್ರು, ಹಾಂ ಎಷ್ಟು ನಾಲ್ಕಾಯ್ತಾ?
ಹಾಂ ಕದ್ರ. ಹಾಂ ಹಾಂ ನಾಲ್ಕಾಯ್ತು.
ಬೆದರು ಕೊಡಿ, ಬೆದರು ಕೊಡಿ ಐದು ಆಯ್ತಲ್ಲ, ಬೆದರು ಕೊಡಿ ಐದು ಆದಮೇಲೆ ಐದು ಆಯ್ತು.
ಹಾಂ ಐದು. ಹಾಂ
ಇನ್ನು ಎರಡು ಐಟಮ್ ಆಯ್ತು. ಶಾಂತ, ಶಾಂತ ಅಂದರೆ ತೆಂಗಿನ ಎಣ್ಣೆ ಇದು.
ಹಾಂ ಶಾಂತ. ಹಾಂ ತೆಂಗಿನ ಎಡೆ ಒಚ್ಚಿ ಮಾಡೋದು. ಹಾಂ ಹಾಂ ತುಂಬಿ ಸೊಪ್ಪು.
ಆಮೇಲೆ ತುಂಬಿ ಸೊಪ್ಪು ಅಂತ ಹೇಳಿದ್ರು, ಅದು ಸಿಕ್ಕುದಿಲ್ಲ ಅಲ್ಲಿ. ಎಳೆ ಇಲ್ಲ ಮತ್ತು ಅದು ಅದು ಭಾರಿ ಕಷ್ಟ, ತುಂಬಿ ಮಾಡೋದು ಅದು ಕಷ್ಟ.
ಏಳಾಯ್ತು ಏಳಾಯ್ತು. ಹಾಂ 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 ಹಾಂ
ಎರಡು ಐಟಮ್ ಆಯ್ತು ಅದು.
ಆಯ್ತಲ್ಲ.
ಹ್ಞೂ ಹ್ಞೂ.
ಸೊ ಇದನ್ನೆಲ್ಲ ಕಂಡ್ಕೊಂಡು ಅವರು ಆಲ್ರೆಡಿ ಅದು ಕೆತ್ತಿ ಕೆತ್ತಿ ಕೊಟ್ಟರು. ಸೊ ಅದನ್ನ ತಗೊಂಡು ಬಿದಿರು ತಗೊಂಡು ಇದು ಎಲ್ಲ ಗಳನ ಒಂದು ಇದು ಸಳ್ಳಿ ಗಿಡದ್ದೇ ಹಾಕಂಬ್ರು. ನಾನು ಆಲ್ರೆಡಿ ಬೇರೆ ಗಿಡ ತಂದಿದ್ದೆ, ಬಟ್ ಅದಾದ್ರ ಗತಿಗೆ ಮಾವ ಬಂದು ಸಳ್ಳಿ ಗಿಡದ್ದು ಕಡ್ದು ಕೊಟ್ಟರು. ಸೊ ಅದನ್ನೊಂದು ಸರಿ ಮಾಡಿ ಒಂದು ಊರ್ಕಲ್ಲ ಊರಿ ಅದಾದ್ರ ಮೇಲೆ ಒಂದು ಸಿಸ್ಟಮ್ಯಾಟಿಕ್ ಇತ್ತು. ಅದೇ ರೀತಿ ಊರೊತ್ತಿಗೆ ಮಮ್ಮಿ ಆಲ್ರೆಡಿ ಶೆಡ್ ಇಡ್ತಿದ್ದಾಳೆ. ಅದ್ರದ್ದು ಒಂದು ಸಣ್ಣ ವೀಡಿಯೋನ ಮಾಡೋದಲ್ಲಿ ಹೇಳಿ ಬಂದು ವೀಡಿಯೋ ಮಾಡ್ಕೊಂಡು ಅದಾದ್ರ ಗತಿಗೆ ನಾನು ಕೆಸ ತಪ್ಕೋದೆ. ಸೊ ಕದ್ರೊಟ್ಟಿಗೆ ಕೆಸ ಕೂಡ ಬಪ್ಪದೊಂದು ವಾಯ್ಜಿ ಅಂತೆ. ಸೊ ಅದು ಆಲ್ರೆಡಿ ಒಂದು ಶಾಸ್ತ್ರವೇ ಇತ್ತು. ಅದಾದ್ರ ಮೇಲೆ ಕದ್ರದ್ದು ಕದುಕ್ ಹೋದ್ದು. ಸೊ ನಮ್ಮೂರಲ್ಲಿ ಕದ್ರ ಇರಲ್ಲ, ನಾವು ಅದಕ್ಕೆ ಬೇರೆಯವ್ರಿಗೆ ಹೋದ್ದು. ಅದು ಹೆದರ್ಕೊಂಡು ಹೆದರ್ಕೊಂಡೆ ಹೋದ್ದು, ಯಾರು ಎಂತ ಬೈತರು ಅಥವಾ ಕೂಗಾಡ್ತರು ಅಂದೇಳಿ. ಸೊ ಅಂತೂ ಇಂತೂ ಅಲ್ಲಿ ಭಾರಿ ಕತ್ಲಿದ್ದಿತ್ತು. ಹಂಗೆ ಹಿಂಗೆ ಮಾಡಿ ಕದ್ರ ನೋಟ್ರಾಶಿ ಒಂದು ಕಿತ್ಕೊಂಡು ಹೊತ್ಕೊಂಡು ಓಡ್ ಬಂದು ಮನೆ ಹತ್ರ. ನಮ್ಮ ಮನೆಗೆ ಅವ ಸಾಣಿ ಅರ್ತಿ. ಸೊ ಹಂಗಾಗಿ ಪಪ್ಪ ಮಮ್ಮಿ ಎಲ್ಲ ಆಲ್ರೆಡಿ ಹೊರಟಿದ್ದೀವಿ ಸಾಣಿ ಅರ್ತಿಗೆ. ನಾನು ಕದ್ರ ತಪ್ಕೋದವನು ಕದ್ರ ತಂದು ರೆಡಿ ಮಾಡಿ ಸೊ ಅದಕ್ಕೊಂದು ಕೈ ಮುಕ್ಕೊಂಡು ಕಡೆಗೆ ಅದ್ರ ಜೊತೆ ಕೆಸ ಇಟ್ಟು ಹರ್ದಡಿ ಇಟ್ಟು ಅದಾದ್ರ ಮೇಲೆ ಸೊ ಅಲ್ಲಿಂದ ಇನ್ನು ನೆಕ್ಸ್ಟ್ ನಾನು ಮತ್ತೆ ಮಿಯೂಕ್ ಹೋದೆ. ಮಿಯೂಕ್ ಹೋದಾದ್ಮೇಲೆ ಬೆಳಗ್ಗೆ ಎದ್ದು ಇನ್ನು ಎಲ್ಲ ರೆಡಿ ಮಾಡ್ಕಲ್ಲ. ಎಂತಕ್ಕಂತಂದ್ರೆ ಅಷ್ಟರೊಳಗಡೆ ಸೂರ್ಯ ಬಪ್ಪದ್ರೊಳಗಡೆ ನಾವೆಲ್ಲ ರೆಡಿ ಮಾಡಿ ಸೂರ್ಯ ಬಪ್ಪತಿ ನಾವು ಕದ್ರ ಒಳಗೆ ತಪ್ಪು ಶಾಸ್ತ್ರ. ಅದಾದಮೇಲೆ ಅದಕ್ಕೊಂದು ಧೂಪ ಕೊಟ್ಟು, ಧೂಪ ಕೊಟ್ಟಾದ್ರ ಮೇಲೆ ಇನ್ನು ನೆಕ್ಸ್ಟ್ ಅದಕ್ಕೊಂದು ಕಾಯಿ ಹೊಡೆದು ಸೊ ಆರತಿ ಮಾಡೋ ಶಾಸ್ತ್ರ ಇರುತ್ತೆ. ಒಂದು ಆರತಿ ಮಾಡಿ ಅದ್ರ ಮೇಲೆ ಕದ್ರನ್ನೆಲ್ಲ ಲೆಕ್ಕ ಹೊಲ್ಕತ್ತಿ ಹಂಗೆ ಕೊಯ್ದು ಕದ್ರ ಕೆಸ ಕಡಿಗೆ ಹರ್ದಡಿ ಇದನ್ನೆಲ್ಲ ಕೊಯ್ದು ಹರಿವಾಣ ಕಾಯ್ಕೊಂಡು ಸೊ ಅದೆಲ್ಲ ಅದ್ರ ಗತಿಗೆ ಅದನ್ನ ತಗೊಂಡು ಹೊಪ್ಪು ಶಾಸ್ತ್ರ ಎಲ್ಲ ಇರುತ್ತೆ. ಸೊ ಅದು ಅಪ್ಪತ್ತಿಗೆ ಮುಂಡಾಸ್ ಒಂದು ಕಟ್ಕೊಂಡೇಳಿ ಹೇಳಿ ಅಪ್ಪ ಹೇಳೋದಕ್ಕೆ ಒಂದು ಮುಂಡಾಸ್ ಒಂದು ಕಟ್ಕೊಂಡದ್ದಾಯ್ತು ಕಡೆಗೆ. ಅದು ಒಳ್ಳೆ ಚಂದ ತೋರ್ತಿ ಇತ್ತು ಕಡೆಗೆ ಲಾಸ್ಟಿಗೆ ಕಂಬತ್ತಿಗೆ. ಆಮೇಲೆ ಪಪ್ಪ ಬಂದು ಅದನ್ನ ತಲೆಗೆ ಹಿಡಿದ್ರು. ಹಿಡ್ದಾದ್ರ ಗತಿಗೆ ಮತ್ತು ಇವತ್ತು ನನ್ನ ತಮ್ಮ ಎಲ್ಲ ಯಾರೂ ಇರಲ್ಲ, ಹಂಗಾಗಿ ನಾವು ಅಪ್ಪನೇ ಜಾಗಟಿ ಹೊಡ್ಕೊಂಡು ಮುಂದೆ ಹೊರ ಕಡೆಗೆ ಅಡಿಗೆ ಅವ್ರ ಹಿಂದೆ ಹೋಯ್ ದೇವ್ರಿಗೆ ತುಳಸಿ ಕಟ್ಟಿಗೆ ಒಂದು ಕೈ ಮುಕ್ಕೊಂಡು ಸೀದೆ ಎತ್ಕೊಂಡು ಒಳಗಡೆ ಹೋಪತ್ತಿಗೆ ಕಾಲು ತೊಳು ಶಾಸ್ತ್ರ ಇರುತ್ತೆ. ಸೊ ಅದು ತಂಗಿ ಇಲ್ಲಾಂದರೆ ಹೆಂಡತಿ ಹೋಯ್ತು, ನಮ್ಗೆ ಇನ್ನೂ ಮದುವೆ ಆಗಿಲ್ಲಲ್ಲ, ಹಂಗಾಗಿ ತಂಗಿಯೇ ಕಾಲು ತೊಳ್ದಾಳೆ. <laughs> ಸೊ ಹಂಗಾಗಿ ಕಾಲೊಂದು ತೊಳ್ದ್ಕೊಂಡು ಅವಳ ಹತ್ರ ಒಂದು ಮಮ್ಮಿ ಅಡ್ಡ ಬೀಳು ಅಡ್ಡ ಬೀಳು ಅಡ್ಡ ಬೀಳು ಅಂದೇಳಿ ಹೇಳ್ತಿದ್ದೀರ. ಸೊ ಹಂಗೆ ಅವಳು ಒಂದು ಅಡ್ಡ ಬೀಳು ಶಾಸ್ತ್ರ ಅಂಥದ್ದು ಒಂದು ಮಾಡ್ಕಲ್ಲ ಅಂದೇಳಿ ಮಾಡ್ದಾಳೆ. ಅದಾದ್ರ ಮೇಲೆ ಸೀದಾ ಒಳಗಡೆ ಹೋಗಿ ದೇವ್ರ ಕೋಣೆಗೆ ಹೋಗಿ ಅಲ್ಲಿಂದ ಕದ್ರು ತೆಗ್ದು ಇಳಿಸಿ ಅದನ್ನ ದೇವ್ರಿಗೆ ಒಂದಿಟ್ಟು ಪೂಜೆ ಮಾಡಿ ಅಪ್ಪೊತ್ತಿಗೆ ಕೆಸ ಬೇಯ್ಕು. ಆ್ಯಕ್ಚುಲಿ ಶಾಸ್ತ್ರ ಎಂತ ಅಂತಂದರೆ ಕದ್ರು ಬಪ್ಪತ್ತಿಗೆ ಒಲೆ ದಂಡಿ ಮೇಲೆ ಕೆಸ ಬೇಯ್ತಾ ಇರ್ಕ. ಸೊ ಅದು ಆಲ್ರೆಡಿ ಬೇಯ್ತಿತ್ತು. ಆಮೇಲೆ ಕದ್ರು ಕಟ್ಟೋಕೆ ಅವ್ರು ಹೇಳೋದು 7 ಥಿಂಗ್ಸನ್ನು ಎಲ್ಲ ಒಂದೊಂದೇ ರೆಡಿ ಮಾಡಿ ಶಾಂತ ಹಲಸಿನೆಲೆ, ಮಾವಿನೆಲೆ, ಆಮೇಲೆ ಬಿದ್ರು, ಆಮೇಲೆ ಅದು ಯಾವುದು ಕೆತ್ತಿ ಅದೆಲ್ಲ ಆಯ್ಕೊಂಡು ಸೊ ಅದನ್ನೊಂದು ಕಟ್ಟೋದೊಂದು ಆಲ್ರೆಡಿ ನನಗೆ ನಮ್ಮ ಮಾವ ಮತ್ತು ಪ್ರದೀಪಣ್ಣ ಅಂತ ಹೇಳಿದ್ದ ಅವ ಹೇಳ್ಕೊಟ್ಟಿದ್ದೀರ ಅವರ ಲಾಂಗ್ ಬ್ಯಾಕೆ. ಸೊ ಅದನ್ನೇ ಒಂದು ಫಾಲೋ ಮಾಡ್ಕೊಂಡು ಸೀದಾ ಫಸ್ಟು ತುಳಸಿ ಕಟ್ಟೆ ಕಟ್ಟೋಕೆ. ಸೊ ಈ ತುಳಸಿ ಕಟ್ಟೆಗೆ ಕಟ್ಟಿಗೆ ಅದಾದ್ರ ಮೇಲೆ ಇವತ್ತಿನ ಹೊಸ್ತಿದೊಂದು ಗೌಜಿನ ಅಲ್ಲಿಗೆ ಒಂದು ಎಂಡ್ ಮಾಡು ಅಂತೇಳಿ ಹೇಳ್ಕೊಂಡು ಸೊ ಖುಷಿ ಖುಷಿಯಾಗಿ ಹೊಸ್ತು ಕಂಡ್ಕೊಂಡು ಹೊಸ್ತು ಊಟಕ್ಕೆಲ್ಲ ಬನ್ನಿ ಅಕ್ಕ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಈ ಸಂಸ್ಕೃತಿನ ಫಾಲೋ ಮಾಡ್ಕೊಂಡು ಈ ಸಂಸ್ಕೃತಿ ಮುಂದುವರ್ಸ್ಕೊಂಡೇಳಿ ನನ್ನ ಆಸೆ. Please support. Thank.